ತುಮಕೂರು ನಗರ ಬಂದ್
ಹದಿನೈದನೇ ತಾರೀಕು,
ತುಮಕೂರು ನಗರ ಬಂದ್ ತುಮ tumkur bandh
ಹದಿನೈದನೇ ತಾರೀಕು, ಹದಿನೈದನೇ ತಾರೀಕು
ಬರುವ ಹದಿನೈದನೇ ತಾರೀಕು ತುಮಕು ತುಮಕೂರು ನಗರ ಬಂದ್ ಬರುವ ಹದಿನೈದನೇ ತಾರೀಕು ರೈತರ ಕೊಬ್ಬರಿಗೆ ಬೆಂಬಲ ಬೆಲೆ ಒತ್ತಾಯಿಸಿ ಬಂದ್ ಚಳವಳಿಯನ್ನು ನಡೆಸ್ತಾ ಇದ್ದೇವೆ.
ತುಮಕೂರು ನಗರ ಬಂದ್, ತುಮಕೂರು ನಗರ ಬಂದ್.
ಇವತ್ತು ರೈತರ ಕೊಬ್ಬರಿ ಬೆಲೆ ಕುಸಿದಿದೆ. ಹದಿನೈದು ಆರು ಸಾವಿರ ಏಳು ಸಾವಿರಕ್ಕೆ ಕೊಬ್ಬರಿ ಬಂದು ರೈತರು ಆರ್ಥಿಕವಾಗಿ ತೊಂದರೆಗೊಳಗಾಕಿದ್ದಾರೆ. ಸರ್ಕಾರಕ್ಕೆ ನಾವು ಹದಿನೈದು ಸಾವಿರ ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೇವೆ. ಸರ್ಕಾರ ಸಾವಿರದ ಐನೂರು ರೂಪಾಯಿ ಈಗ ಘೋಷಣೆ ಮಾಡಿದೆ. ಹನ್ನೆರಡು ಸಾವಿರ ಪ್ಲಸ್ ಒಂದೂವರೆ ಸಾವಿರ, ಹದಿಮೂರುವರೆ ಸಾವಿರ, ಇನ್ನೊಂದೂವರೆ ಸಾವಿರವನ್ನ ಕೊಟ್ಟು ಹದಿನೈದು ಸಾವಿರ ತಾವೇನು ಚುನಾವಣಾ ಪೂರ್ವದಲ್ಲಿ ಹೇಳಿದ್ರಿ ಅದ್ರ ಪ್ರಕಾರ ಹದಿನೈದು ಸಾವಿರವನ್ನ ಕೊಡಬೇಕು. ಹಾಗೆ ಪಕ್ಕದ ಕೇರಳ ಮತ್ತು ತಮಿಳುನಾಡುಗಳಲ್ಲಿ ಉಂಡೆ ಕೊಬ್ಬರಿ, ಸಣ್ಣ ಕೊಬ್ಬರಿ ಬರ್ತದೆ, ಏನು ಅದು ಆಯಿಲ್ ಸೀಡ್ ಅಂತೀವಿ, ಅದನ್ನ ಅಲ್ಲಿ ಹನ್ನೊಂದು ಸಾವಿರದ ಏಳ್ನೂರು ರೂಪಾಯಿಗೆ ಕೊಡ್ತಾರೆ. ನಮ್ಮಲ್ಲಿ ಕೊಳ್ಳೋದಕ್ಕೆ ಅವಕಾಶ ಇಲ್ಲ. ನಫೆಡ್ ಕೇಂದ್ರಗಳಲ್ಲಿ ಸಣ್ಣ ಕೊಬ್ಬರಿಯನ್ನ ಕೊಡ್ತಾ ಇಲ್ಲ.
ಎರಡು ನಿಮಿಷ ಎರಡು.
ಆ ದೃಷ್ಟಿಯಿಂದ ಇದನ್ನ ಕೊಳ್ಳೋದಕ್ಕೆ ನಫೆಡ್ ಕೇಂದ್ರಗಳಿಗೆ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ಆದೇಶ ಮಾಡಬೇಕು ಅಂತೇಳಿ ಎರಡೂ ಒತ್ತಾಯಗಳನ್ನು ಇಟ್ಕೊಂಡು ನಮ್ಮ ತುಮಕೂರು ಬಂದ್ಗೆ ಬರುವ ಗುರುವಾರ ಹದಿನೈದನೇ ತಾರೀಕು ನಗರದ ಎಲ್ಲ ವರ್ತಕರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದಾರೆ. ತಾವು ಅಂಗಡಿ ಮುಗ್ಗಟ್ಟುಗಳನ್ನ ಮುಚ್ಚಿ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ನೀಡಬೇಕಂತೇಳಿ ಎಲ್ಲ ವರ್ತಕರು ಸಹ ತಮಗೆ ಬೆಂಬಲವನ್ನ ಕೊಡ್ತಿದ್ದಾರೆ. ಆ ಆ ಒಂದು ಹೋರಾಟ ಯಶಸ್ವಿ ಆಗ್ತದೆ ಅಂತೇಳಿ ಅವರು ನಮ್ಗೆ ಬಹಳ ಭರವಸೆಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರ ಈಗಲಾದ್ರೂ ಎಚ್ಚೆತ್ತು ರೈತರ ಬೇಡಿಕೆಗಳನ್ನ ಈಡೇರಿಸ್ಬೇಕಂತೇಳಿ ಸರ್ಕಾರವನ್ನ ಮತ್ತೊಮ್ಮೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.